ಹುಡುಗಿ ಬೀಗರ್ ಬಂದತಿ, ಎಟ್ಟ ಚಂದತಿ ಹೇಳಕ ಬರ್ದಂಗಾಗೇತಿ.
ಬರಲ್ಲ ಹುಡುಗಿ.
ನಮ್ಮ ಊರಿಗೊಂದ ಹುಡುಗಿ ಬೀಗರ್ ಬಂದತಿ, ಎಟ್ಟ ಚಂದತಿ ಹೇಳಕ ಬರ್ದಂಗಾಗೇತಿ. ಆಕಿ ಮುಡ್ದ ಹೂವಿನ ವಾಸನೆ ಬರ್ತತಿ, ಆಕಿ ಮುಡ್ದ ಹೂವಿನ ವಾಸನೆ ಬರ್ತತಿ, ನಾಟಕ ತುಂಬೆಲ್ಲ ವಾಸನೆ ಗಮ್ ಗಮ್ ಅಂತತಿ. ದುಂಡಾನಟ್ಟಿ ಊರಿಗೊಂದ ಬೀಗರ್ ಬಂದತಿ, ಎಟ್ಟ ಚಂದತಿ ಹೇಳಕ ಬರ್ದಂಗಾಗೇತಿ, ಎಟ್ಟ ಚಂದತಿ ಹೇಳಕ ಬರ್ದಂಗಾಗೇತಿ.
ಮಾಲ್ ಬೇಕೇನ್ರಿ ಮಾಲೆ? ಸೌದತ್ತಿ ಸಂಪಿಗೆ, ಮುನ್ನೋಳಿ ಮಲ್ಲಿಗೆ, ಜಮಖಂಡಿ ಚೆಂಡು ಹೂ, ಕಲಾದಿಗಿ ಕಮಲು ನೋಡ್ರಿ. ಬರ್ರಿ ಬರ್ರಿ, ಯಾರು ಬೇಕು ದೌಡ್ ಬರ್ರಿ. ಹೊಕ್ಕೋ ಅವನ ಅಲ್ರಿ, ಅಲ್ಲಿಂದ್ರ ಒಂದ್ ಒಂದು ಸವಣ ಒದರಾಕ ಹತ್ತೀನಿ, ಯಾರು ಬರಾಕ ತಯಾರಿಲ್ಲಲ್ಲ. ಹಂಗಾದ್ರ ಇನ್ನು ಮುಂದಿನ ಓಣಿ ಹೋಗುನು ಬರ್ರಿ. ಹಂಗಾರ ಮಾಲ್ ಬೇಕೇನ್ರಿ ಮಾಲ್? ಸೌದತ್ತಿ ಸಂಪಿಗೆ
ಬರ್ರಿ ಬರ್ರಿ, ಬರ ಬರ ಬರ್ರಿ, ಪಟ್ ಪಟ್ ತಗೋರಿ.
ಗಡ್ಬಡಿಸಿ ನನ್ನ ಓಣಿಗೆ ನಡೆದ್ರ, ಗಡ್ಬಡಿಸಿ ನನ್ನ ಓಣಿಗೆ ನಡೆದ್ರ, ಕರಿತಾನು ನಾಟಕ ಮಾಮ ನನ್ನ, ಕರಿತಾನು ನಾಟಕ ಮಾಮ, ಕರಿತಾನು ನಾಟಕ ಮಾಮ ನನ್ನ, ಕರಿತಾನು ನಾಟಕ ಮಾಮ. ಕಮಾವ जायला उशीर जायला, कमाव जायला उशीर जायला, बघताई रिक्षावाला तो वाट माझी, बघताई रिक्षावाला, बघताई रिक्षावाला तो वाट माझी, बघताई रिक्षावाला.
ಬಾಜು ಮನ್ಯಾಗ ಬಾರಿ.
ಇದ್ದರು ಬಿರ್ಸ ಹತ್ತಿದ್ರು ಗರ್ಸ, ಇದ್ದರು ಬಿರ್ಸ ಹತ್ತಿದ್ರು ಗರ್ಸ, ಜಾಗ ನೀ ತೋರ್ಸ ಹುಡುಗಿ ಮೂರ್ತಾನಿ ತಗಸ, ಜಾಗ ನೀ ತೋರ್ಸ ಹುಡುಗಿ ಮೂರ್ತಾನಿ ತಗಸ ತಗಸ ತಗಸ.
ಹೌದಾ? ಸಂಜೆ ಕೆಂಪಾದಾಗ ಸೂರ್ಯ ತಂಪಾದಾಗ ಅತ್ತಿತ್ತ ಸುತ್ತ ಮುತ್ತ ತಂಡಿ ಹತ್ತಾಗ, ಚಾಂದನಿ ಚಲಿ ಗೈ ಚಾಂದನಿ, ಚಾಂದನಿ ಚಲಿ ಗೈ ಚಾಂದನಿ. ಕಡಿಮೆ ಹತ್ತ ಕೊರೋನಾ ಓಪನ್ ಆತು ಲಾಕ್ಡೌನ, ನಿಮ್ಮೌಣಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗ ಬಾ ಮಾರಿ ತೋರಿಸು ಬಾ, ಹೊರಗ ಬಾ ಮಾರಿ ತೋರಿಸು ಬಾ.
ಮುಂದಿನ ವರ್ಷ ಮೂರು ಎಕರೆ ಕಬ್ಬ ಹಚ್ಚಮ, ಹುಣಸಾಳ ಫ್ಯಾಕ್ಟ್ರಿಗೆ ನಾಲ್ಕ ಸಮ, ಹುಡುಗಿಗೆ ಬಂಗಾರ ಸರ ಮಡಸಾಮ. ಬೈಬ್ಯಾಡಲೇ ನೀಯಮನಿ ಕಳಿಯ ಬ್ಯಾಡ ಚುಮನಿ, ಬೈಬ್ಯಾಡಲೇ ನೀಯಮನಿ ಕಳಿಯ ಬ್ಯಾಡ ಚುಮನಿ. ಮುಂದಿನ ವರ್ಷ ಮೂರು ಎಕರೆ ಲವಣಿ ಮಾಡಮ, ಹುಣಸಾಳ ಫ್ಯಾಕ್ಟ್ರಿಗೆ ಕಬ್ಬ ಕಳ್ಸಮ. ಮುಂದಿನ ವರ್ಷ ಮೂರು ಎಕರೆ ಲವಣಿ ಮಾಡಮ, ಹುಣಸಾಳ ಫ್ಯಾಕ್ಟ್ರಿಗೆ ಕಬ್ಬ ಕಳ್ಸಮ, ಹುಡುಗಿಗೆ ಬಂಗಾರ ಸರ ಮಡಸಾಮ. ಬೈಬ್ಯಾಡಲೇ ನೀಯಮನಿ ಕಳಿಯ ಬ್ಯಾಡ ಚುಮನಿ, ಬೈಬ್ಯಾಡಲೇ ನೀಯಮನಿ ಕಳಿಯ ಬ್ಯಾಡ ಚುಮನಿ.
ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಸ್ಟೇಜಿನ ಮ್ಯಾಗ ನಿಂತ್ರ ನೀನು ಬಾರಿ ಕಾಣತಿ. ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಜೀನ್ಸ್ ಪ್ಯಾಂಟ್ನ್ಯಾಗ ನೀನು ಬಾರಿ ಕಾಣತಿ. ಏನು ಹೇಳಲಿ ನಾನೀಗ ಏನು ಮಾಡಲಿ? ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಸ್ಟೇಜಿನ ಮ್ಯಾಗ ನಿಂತ್ರ ನೀನು ಬಾರಿ ಕಾಣತೆ.
ನೆಲದ ಮ್ಯಾಲ ಮಂಚ, ಮಂಚದ ಮ್ಯಾಲ ಗಾದಿ, ಗಾದಿ ಮ್ಯಾಗ ನೀನ ಬೋರಿ, ಬಿಡ್ತನ ಬಾರ ನನ್ನ ಹೋರಿ, ಹೋಗಬೇಡ ಎಲ್ಲ ಪೋರಿ. ಬಿಡ್ತಿನ ಬಾರ ನನ್ನ ಹೋರಿ, ಹೋಗಬೇಡ ಎಲ್ಲ ಪೋರಿ.
ಕನಸಲ್ಲೂ ನೀನೆ ಮನಸ್ಸಲ್ಲೂ ನೀನೆ ಎಲ್ಲೆಲ್ಲ ತುಂಬಿರುವೆ, ನನ್ನನ್ನೇ ಕಾಡಿರುವೆ ನನ್ನನ್ನೇ ಕಾಡಿರುವೆ. ಉಟ್ಟುಕೊಂಡ ಬತ್ತಲ್ಲ ಮೆಟ್ಟುಕೊಂಡ ಚಪ್ಪಲ ಸಿಗದ ಬಾರ ನಿಮ್ಮ ಇತ್ತಲ್ಲ, ಮಂದಿ ನೋಡ ಸುತ್ತಮುತ್ತಲ್ಲ ಅಮಾವಾಸ್ಯೆ ಕರಿ ಕತ್ತಲ.
ಕಬರುಗಟ್ಟ ಕುಣಿಯ ಬ್ಯಾಡ, ಅಬರುಗೇಡಿಯಾಗ ಬ್ಯಾಡ. ಕಬರುಗಟ್ಟ ಕುಣಿಯ ಬ್ಯಾಡ, ಅಬರುಗೇಡಿಯಾಗ ಬ್ಯಾಡ. ಕಬರುಗಟ್ಟ ಕುಣಿಯ ಬ್ಯಾಡ, ಅಬರುಗೇಡಿಯಾಗ ಬ್ಯಾಡ. ದುಂಡಾನಟ್ಟಿ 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 ಹುಡಗೋರ, ನಿನ್ನ ತಳ ಬರಿಸಿ ಕಲಸತಾರ. ದುಂಡಾನಟ್ಟಿ ಹುಡಗೋರ, ನಿನ್ನ ತಳ ಬರಿಸಿ ಕಲಸತಾರ.
ಬಾದಾಮಿ ನನ್ನೂರ ನಂಬಲಿಲ್ಲೋ ಗೆಳೆಯರ, ಬಾದಾಮಿ ನನ್ನೂರ ನಂಬಲಿಲ್ಲೋ ಗೆಳೆಯರ. ನಾ ಬಾಳ ಹಚ್ಕೊಂಡಾವ ವಾದನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾವ ವಾದನಲ್ಲ ಬಲು ದೂರ.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ.
ಸಂತಿಗಿ ಸಂತಿಗಿ ಬಂದಾಗ ಬೆಟ್ಟಾದ ನನ್ನ ಗೆಳತಿ, ಜಾತ್ರೆಗೆ ಬಂದಾಗ ಬೆಟ್ಟಾದ ನನ್ನ ಗೆಳತಿ, ಹಾಲ ಜೀವ ಉಳಿದೈತಿ ಊರಾಗ ನನ್ನ ಗೆಳತಿ, ನೀರ ತರಿಸಿದಿ ಕಣ್ಣಾಗ.
ಅಡ್ಯ ಹೌದಾ?
ದುಂಡಾನಟ್ಟಿ ಜಾತ್ರೆಗೆ ಬಂದಾಗ ಬೆಟ್ಟಾದಿ, ದುಂಡಾನಟ್ಟಿ ಜಾತ್ರೆಗೆ ಬಂದಾಗ ಬೆಟ್ಟಾದಿ, ಹಾಲ ಜೀವ ಉಳಿದೈತಿ ಊರಾಗ ನನ್ನ ಗೆಳತಿ, ನೀರ ತರಿಸಿದಿ ಕಣ್ಣಾಗ.
ಬದುಕಲಿ ಹ್ಯಾಂಗ ಹೇಳ ನಿನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನೋ ನಿನ ಹೊರತ. ಕಟ್ಟಿದ ಕನಸೇನ ಆಗಲಿಲ್ಲ ನೀ ನನ್ನ ಜೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ವಾದಾರ ಈ ಜೀವ ಉಳಿದಿಲ್ಲ ನೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ವಾದಾರ ಈ ಜೀವ ಉಳಿದಿಲ್ಲ ನೋಡ.
ಬದುಕಲಿ ಹ್ಯಾಂಗ ಹೇಳ ನಿನ್ನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಹೊರತ, ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿಲ್ಲ ನೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿಲ್ಲ ನೋಡ.
ಈ ಪ್ರೀತಿ ಐತಿ ಘೋರ, ಪ್ರೀತಿಲಿ ನೀನು ಕುಬೇರ, ಸಿರಿತನವು ನನ್ನಿಂದ ದೂರ. ಯಾರ ಮಾತ ಕೇಳಿ ನೀ ನನ್ನ ಮರತಿ, ಸಾಕತೇನೋ ಗೆಳೆಯಾಯಿ ನನ್ನ ಪ್ರೀತಿ. ಯಾರ ಮಾತ ಕೇಳಿ ನೀ ನನ್ನ ಮರತಿ, ಸಾಕತೇನೋ ಗೆಳೆಯಾಯಿ ನನ್ನ ಪ್ರೀತಿ. ಅಂದು ಮೆಚ್ಚಿ ಮಾಡಿದ ಪ್ರೀತಿ, ನಿನ್ನ ನಂಬಿದ ನಾನು ಅರಿ ಹುಚ್ಚಿ, ದಿನ ತಿಳಿಯೊಳಗ ನಿನ್ನ ಭ್ರಾಂತಿ, ಹೊತ್ತರಂಗ ತಿರುಗುವಂಗ ನೀ ಮಾಡಿದಿ, ನನ್ನ ಪ್ರೀತಿಗೆ ವಿಷಾಕಿ ನೀ ದೂಡಿದಿ. ಹೊತ್ತರಂಗ ತಿರುಗುವಂಗ ನೀ ಮಾಡಿದಿ, ನನ್ನ ಪ್ರೀತಿಗೆ ವಿಷಾಕಿ ನೀ ದೂಡಿದಿ. ಏನೋ ಇಂದ್ರ, ಹೂವಿನ ವ್ಯಾಪಾರ ಬಾಳ ಜೋರ್ ನಡ್ದಂಗ ಕಾಣಕತ್ತೈತಿ, ಹೆಂಗೈತಿ ನಿನ್ ವ್ಯಾಪಾರ?
ಏನಿಲ್ಲ ಚಂದ್ರಿ, ಬಾಳ ಡೌನ್ ಆಗೈತೆ ನನ್ನ ವ್ಯಾಪಾರ.
ಹೌದಾ? ಹೌದು, ಹೆಂಗ್ ಮಾಡಿ ರೇಟ್?
ರೇಟ ಒಂದ್ ಮಾರಿಗೆ ಹದಿಮೂರು ರೂಪಾಯಿ ಮಾಡ್ಯಾನ ನೋಡ.
ಹಾ,
ಇನ್ನೂ ಮಾಡಿಲ್ಲ. ನೀ ಹೂ ಅಂದ್ರ ಮಾಡ್ಬೇಕಂತ ಮಾಡೇನ್ ನೋಡ.
ಏಯ್ ಏನದ ಮಾಡೋದ?
ಅದಾನ ಹೂವಿನ ರೇಟ ಚಂದ್ರಿ, ಏನು ತಪ್ಪು ತಿಳ್ಕೊಂಡೇನ?
ನಾನು ಅಂದಿದ್ದು ಹೂವಿನ ರೇಟ್. ಹೌದು, ಒಂದ್ ಮೊಳಕ್ ಎಷ್ಟು ಮಾಡಿಯಪ್ಪ ರೇಟ್?
ಇನ್ನೂ ಮಾಡಿಲ್ಲ. ನೀ ಹೂ ಅಂದ್ರ ಮಾಡ್ಬೇಕಂತ ಮಾಡೇನ.
ಅದು ಹೋಗ್ಲಿ ಬಿಡು, ಒಂದ್ ಮಾರಿಗರ ಎಷ್ಟ್ ಐತಿ ನಿನ್ನ ರೇಟ್?
ಒಂದ್ ಮಾರಿಗೆ ಹದಿಮೂರು ರೂಪಾಯಿ ಮಾಡೇನ.
ಯಪ್ಪ ಸ್ವಲ್ಪ ಕೊಡೋದು ತಗೊಳೋದು ಬಿಡ್ಬೇಕ್ ಮಾಡ್ಬೇಕ ಯಪ್ಪ.
ಏ ಅದನ್ನ ಮಾತಾಡ್ಬೇಡ ಮತ್ನೇ.
ಹಾ
ಕೊಡೋದು ತಗೋದು ನಮ್ ಕಡೆ ನಡೆಯಂಗಿಲ್ಲ. ನಾ ಸುಮ್ಮ ಕೈಯಾಗ ಕೊಡುದು, ನೀ ಸುಮ್ಮ ಇಟ್ಕೊಳ್ಳೋದು ಅಷ್ಟೇ.
ಆ ಏನ್ಲ ಅದು ಇಟ್ಕೊಳ್ಳೋದು?
ಹೂ ಅಂದೆ ಮಾ ಹೂ ಅಂದೆ ಚಂದ್ರಿ, ನೀ ಏನ್ ತಿಳ್ಕೊಂಡೆ?
ನಾ ಏನು ಬೇರೆ ತಿಳ್ಕೊಂಡಿದ್ದಿಲ್ಲ ನೋಡು. ನಾ ಸುದ್ದಿಗೆ ಹೇಳ್ತೀನಿ, ಒಂದ್ ಮರಕ್ಕ ಸುದ್ದ ಹನ್ನೊಂದ್ ರೂಪಾಯಿ ಮಾಡಿ ಒಂದ್ ಮೊಳತ್ತ.
ಹೋಗ್ಲಿ, ಬೋಣಿಗೆ ವ್ಯಾಪಾರ ಬಿಡೋದು ಬೇಡ. ಹರಿವತ್ತಿಂದ ನಾವು ದುಂಡಾಟಿ ಹನುಮಪ್ಪ ಗುಡಿ ತಕ ಬಂದ ಹೂ ಮಾರಾಕತ್ರ ಯಾರು ಒಂದು ಮೊಳ ತಗೊಂಡಿಲ್ಲ.
ಹ
ಈಗ ಈಕಿ ಚಂದ್ರ್ಯಾರ ಬಂದ ತಗೊಳಾಕ ತಗೋ ಹಂಗಾರ.
ಮೊದಲ ಹೂ ತಗೋಬೇಕ, ಹಿಂದಿಗಡೆ ರೊಕ್ಕ ಕೊಡ್ಬೇಕ.
ಹಾ ಮಾಮ ಮಾಮ ಮಾಲ ಐತಿಲ್ಲ ಪಕ್ಕ
ಆಯ್ತು ಬಾರ ನನ್ನ ಪಕ್ಕ
ತಗದ್ ತೋರ್ಸ್ ನೀ ಚೊಕ್ಕ.
ಹಿಡ್ಕೊಂಡ್ ನೋಡಿ ಕೈಯಾಗ ಕೊಡ್ತಲ್ಲ.
ಏ ಏ, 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 ಮಾಮ ನಿಂದ ಬಾಳ ಸಣ್ಣದೈತಿಯಪ್ಪ,
ಏನದ ಚಂದ್ರಿ ನಂದು ಸಣ್ಣದಿರೋದ?
ಗಾಬರಿ ಆಗ್ಬೇಡ. ನಾ ಹೇಳಿದ್ದು ಮಳ ಮಳ ಬಾಳ ಸಣ್ಣದಕ್ಕೈತಿ ಅಂದ್ಯ.
ಏ ಚಂದ್ರಿ, ಬೆಳಿಗ್ಗೆ ಆಗೋದು ಅಷ್ಟ ತಡ.
ಹಾ
ನಿಮ್ಮಂತ ಸುಂದರ ಸ್ತ್ರೀಯರು ದಾರ್ಯಾಗ ನಿಂತ್ಕೊಂಡ ಹಾದಿ ಕಾಯಕತ್ತಿರ್ತಾರ. ಯಾವಾಗ ಬರ್ತಾನೋ ಯಾವಾಗ ಇಲ್ಲೋ ಅಂತೇಳಿ ಹಾದಿ ಕಾಯತಿರ್ತಾರ. ಯಾರ ಗೊತ್ತೈತೇನ?
ನಮ್ಮಂತ ಸ್ತ್ರೀಯರಲ್ಲಪ್ಪ ಏನಿದ್ರು ನಿನಗ್ ಬರೀ ಆಂಟಿಗೊಳಗ ಅಂಟಿ ಬೀಳ್ತಿರ್ಬೇಕು. ಏ ಏ, ಏ, ನಿನ್ನ ದಾರಿ ಕಾಯೋ ನಾರಿ ಯಾರಪ್ಪ?
ಆಂಟಿಗಳಾಕ ಸ್ತ್ರೀಯರು ಬೀಳುದಿಲ್ಲ ಅಂತಾರನ? ಅದನ ಚಂದ್ರಿ, ಅಗಸಿ ಮಣಿ ಅಶ್ವಿನಿ, ನಡುಮಣಿ ನಿರ್ಮಲ, ಬಾಜು ಮಣಿ ಭಾಗ್ಯ, ಎದರ ಮಣಿ ಈರವ್ವ, ಇವ್ರೆಲ್ಲಾರು ತಮ್ಮ ಗಂಡನಕ್ಕಿಂತ ನಿಂದ ದೊಡ್ಡದೈತೆ ಅಂತೇಳಿ ನಾ ಬರು ಹಾದ್ಯಾಗ ಕುಂತ್ಕೊಂಡ ಯಾವಾಗ ಬರ್ತಾನೋ ಯಾವಾಗ ಇಲ್ಲೋ ಅಂತೇಳಿ ದಾರಿ ಕಾಯ್ಕೋತ ಕುಂತಿರ್ತಾರ ನೋಡ.
ಲೇ ನಿನ್ನೋಣ ಜಾನ್ಸಿನ್ ಅಂತವಣ, ಏನ್ಲೇ ಅದು ನಿಂದ ದೊಡ್ಡದಿರೋದು?
ಅದನ ಚಂದ್ರಿ ನನ್ನ ಮೊಳ.
ಅವ್ವ ನನ್ನ ಒಲಿ ಮುಂದಿನ ಊದುಗಳಿನ ಎಟ್ಟ ಮಾತ್ನಿಗೆ ಅವಶ್ಯ ನೋಡ್ರಿ ಮಣ್ಣನ. ಲೇ ಮಗನ, ನೀ ಹಿಂಗ ಮಾತಾಡಕತ್ತಿ ಅಂದ್ರ ನಿನ್ನ ಮೇಲೆ ಬೀಳ್ತೈತಿ ಮ್ಯಾಗಿನ ಕಣ್ಣ.
ಹೌದಾ ಹಂಸನೂರ್ ಹೆಣ್ಣ, ಬಾ ಮರಿ ಉದ್ದಕ್ಕ ಬೆನ್ನ, ನೀ ಬಾರ ನನ್ನ ಜ ನನ್ನ ಜೋಡಿ
ಹೌಸ್ನವ್ರ ಯಾಕೆ ನೆಕ್ಕಾಕ ಇಲ್ಲಿದ್ ಮೊದಲ್ ನೆಕ್ ನೀ
ಆಡೋಣ ಇಬ್ಬರು ಕೂಡಿ
ಮತ್ತ್ಯಾಕ್ ತಡ ಮಾಡ್ತಿದ್ದಿ? ಅಲ್ಲ
ಒಗದ ಬಿಡ ಹಂಗಾರ.
ಅಲ್ಲ, ದಿನಾ ಒಂದು ಊರಿಗೆ ಹೋಗಿ ಸ್ಟೇಜ್ ಹಾಕ್ತಿದ್ದಿ, ನಿನಗೆಲ್ಲ ಅನುಭವ ಇರ್ಬೇಕು. ಅವನು ನೀ ಏನ್ ಸತ್ ಕೋಳಿ ಹಂಗ ಮಾಡಾಕತ್ತಿಯಲ್ಲ,
ಅದಿನ್ನ ಅನುಭವ ಇಲ್ಲ, ಇನ್ನು ಹಾಕೈತಿ.
ಅದ್ಯಾಕ ಕಾಲ್ ಎತ್ತಾಕತ್ತಿ? ಕಾಲ್ ಎತ್ತಿದ್ರ ನಿಂದೇನ್ ಜನರೇಟ್ ಹೇಳ್ತಾನ?
ಹೂ ಅಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರಿ ಉಡ್ತನಂದ್ರ ಫೋನ್ ಪೇ ಮಾಡಾವ.
ಸ್ಕ್ಯಾನರ್ ತಗೊಂಬರ್ತಿದ್ನಲ್ಲ.
ಹುಬ್ಬ ಹಾರಿಸಿ ನನಗ ಒಳಗ ಹೋಗಾಕತ್ತಿದ್ದಿ, ಚುರು ಚುರು ಅಣತೈತಿ ಜೀವ. ನೀವೋಕೆ ಅಂದ್ರ ನಾನ ನಿಮ್ಮವ.
ಟೈಮ್ ಪಾಸ್ ಯಾಕೆ ಮಾಡ್ತಿದ್ದಿ? ಬರ್ತೀನಂತ ಸುಳ್ಳು ಹೇಳ್ತಿದ್ದಿ. ಟೈಮ್ ಪಾಸ್ ಯಾಕೆ ಮಾಡ್ತಿದ್ದಿ? ಬರ್ತೀನಂತ ಸುಳ್ಳು ಹೇಳ್ತಿದ್ದಿ. ಪ್ರತಿದಿನ ನನಗೆ ಕಾಡಕತ್ತಿದ್ದಿ, ಉಪಹಾಸಿ ನನಗೆ ಒಳಗೆ ಹೋಗಾಕತ್ತಿದ್ದಿ. ಚುರು ಚುರು ಅಣ್ತೈತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಚುರು ಚುರು ಅಣ್ತೈತಿ ಜೀವ, ನೀ ಓಕೆ ಅಂದ್ರೆ ನಾನ ನಿಮ್ಮವ. ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರಿ ಉಡ್ತಾನಂದ್ರ ಫೋನ್ ಪೇ ಮಾಡವ. ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರಿ ಉಡ್ತಾನಂದ್ರ ಫೋನ್ ಪೇ ಮಾಡವ. ಕಾಲಿ ಕಿಚ್ಚೈನ ಹೆಜ್ಜೆ ಹಾಕಿಸಿ ಮಾಡವ, ನಿನಗ ಒಪ್ಪುವಂತ ಒಡವಿ ನಾನ ರೆಡಿ ಮಾಡವ. ನಿನ್ನಂದ ಚಂದ ನೋಡ್ಬೇಕಂತ ಇಟ್ಟೀನಿ ಜೀವ, ನಿನ್ನಂದ ಚಂದ ನೋಡ್ಬೇಕಂತ ಇಟ್ಟೀನಿ ಜೀವ. ಪ್ರತಿದಿನ ನನಗೆ ಕಾಡಕತ್ತಿದ್ದಿ, ಉಪ್ಪ ಹಾರಿಸಿ ನನಗೆ ಒಳಗೆ ಹೋಗಾಕತ್ತಿದ್ದಿ. ಚುರು ಚುರು ಅಣ್ತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮವ. ಚುರು ಚುರು ಅಣ್ತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತಿದ್ದಿ? ಬರ್ತೇನಂತ ಸುಳ್ಳು ಹೇಳ್ತಿದ್ದಿ. ಲಾಲ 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 ಲಾಲ.
ಲೇ ಇಂದ್ರ, ನೀ ನನಗ್ ಕೊಡ್ಲಿಲ್ಲ ಅಂದ್ರ ಹಣ ನಿನಗ್ ಸಿಗುದಿಲ್ಲ ಈ ಹಣ. ತಿಳ್ಕೊ ನೀ ಮಾತಿನ ಬಾಣನ. ಬರ್ಲ್ಯಾ? ಬಾ.
ಹೋಗಿ ಬಂಗಾರ. ಏ ಇಂದ್ರಿ, ಹಾದೆಲ್ಲ ನನ್ನ ತಳ್ಳಿ ಕಟ್ಟುವೆ ನಿನ್ನ ಕೊರವಿನ ತಾಳಿ. ಆಪಲ್ಲಿ ನಮ್ಮಿಬ್ಬರ ಕರಳು ಬಳ್ಳಿ ಮಾಲೆ ಬೇಕನ್ರಿ ಮಾಲೆ, ಮಲ್ಲಿಗೆ ಮಾಲೆ.
ಹಲೋ.